ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಬಾಶೆಟ್ಟಿಹಳ್ಳಿ ಹೋಬಳಿ ವ್ಯಾಪ್ತಿಗೆ ಬರುವ ನಕ್ಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತರಲ್ಲಿ ಸರಿಸುಮಾರು ಇನ್ನೂರ ತೊಂಬತ್ತೇಳು ಎಕರೆಗಳ ಗೋಮಾಳ ಜಮೀನು ಪಹಣಿಯಲ್ಲಿದ್ದು, ಅದೇ ರೀತಿ ಇನ್ನೂರ ಎಂಬತ್ತೇಳು ಎಕರೆಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಆದೇಶ ಸಂಖ್ಯೆ N O L N D dot C R ಇನ್ನೂರ ಒಂದು ಬಾರ್ ಹದಿನೆಂಟು ಸ್ಲ್ಯಾಶ್ ಹತ್ತೊಂಬತ್ತು ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಎಕರೆ ಜಮೀನನ್ನು ಕರ್ನಾಟಕ ಭೂ ಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕಲಂ ಎಪ್ಪತ್ತೊಂದರ ಅಡಿಯಲ್ಲಿ ಸರ್ಕಾರಿ ತೋಪಿಗಾಗಿ ಕಾಯ್ದಿರಿಸಿದೆ. ಆದರೆ ನಕ್ಕಲಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಗ್ರಾಮಸ್ಥರುಗಳು ಸುಮಾರು ಐವತ್ತರಿಂದ ಅರವತ್ತು ವರ್ಷಗಳಿಂದ ಈ ಗೋಮಾಳ ಜಮೀನಿನಲ್ಲಿ ಐವತ್ಮೂರರಿಂದ ಐವತ್ತೇಳು ಅರ್ಜಿಗಳನ್ನು ಹಾಕೊಂಡು ಒಬ್ಬೊಬ್ಬರು ಒಂದು ಎಕರೆ ಎರಡು ಎಕರೆ ಉಳುಮೆ ಮಾಡಿಕೊಂಡು ಸುಮಾರು ನಲವತ್ತೈವತ್ತು ಕುಟುಂಬಗಳು ತಮ್ಮ ಜೀವನ ನಡೆಸ್ಕೊಂಡು ಬಂದಿರ್ತಾರೆ. ಆದರೆ ನಕ್ಕಲಹಳ್ಳಿ ಗ್ರಾಮ ಸುತ್ತಮುತ್ತಲಿನ ಗ್ರಾಮಗಳ ಕೆಲವು ಬಲಾಢ್ಯ ವ್ಯಕ್ತಿಗಳು ಅರಣ್ಯಾಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಸರ್ವೆ ನಂಬರ್ ಮೂವತ್ತರಲ್ಲಿ ಇರುವ ಇನ್ನೂರ ತೊಂಬತ್ತೇಳು ಪಾಯಿಂಟ್ ಎರಡು ಏಳು ಎಕರೆಗಳನ್ನು ಯಾವುದೇ ಕಾರಣಕ್ಕೂ ರೈತರುಗಳಿಗೆ ಬಿಟ್ಟುಕೊಡಲು ಸಾಧ್ಯ ಇಲ್ಲ ಅಂತ ಅಧಿಕಾರಿಗಳಿಗೆ ಒತ್ತಡ ಹೊಯ್ದು ಸುಮಾರು ಐವತ್ತರಿಂದ ಅರವತ್ತು ವರ್ಷಗಳಿಂದ ಉಳುಮೆ ಮಾಡ್ತಿರುವ ರೈತರುಗಳ ಹತ್ತಿರ ಜಮೀನನ್ನು ಕಿತ್ತುಕೊಳ್ಳಲು ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಬಂದು ಸರ್ವೆ ಮಾಡಲು ಮುಂದಾಗಿದ್ದು, ಅಂತಹ ಸಮಯದಲ್ಲಿ ಸ್ಥಳಕ್ಕೆ ಬಂದಿರುವ ಮಾನ್ಯ ಶಿಡ್ಲಘಟ್ಟ ತಾಲೂಕು ದಂಡಾಧಿಕಾರಿಗಳಾದ ಗಗನ ಸಿಂಧು ಅವರು ಮಧ್ಯಾಹ್ನ ಹನ್ನೆರಡರಿಂದ ಸಾಯಂಕಾಲದವರೆಗೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಸ್ಥಳ ತನಿಖೆ ಮಾಡಿ ಮುಂದಿನ ವರದಿಯನ್ನು ನೀಡ್ತೇನೆ ಅಂತ ತಿಳಿಸಿ ರೈತರುಗಳ ಪರವಾಗಿ ನಾನಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಶಿಡ್ಲಘಟ್ಟ ತಾಲೂಕು ವಲಯ ಅರಣ್ಯಾಧಿಕಾರಿಗಳಾದ ಪೂರ್ಣಿಮಾ ರಾಣಿ ಮತ್ತು ಸಂಜೀವ್ ಗವಾಲನವರು ಸರ್ಕಾರದಿಂದ ನೂರ ತೊಂಬತ್ತು ಎಕರೆಗಳು ನಮಗೆ ಗಿಡಗಳನ್ನು ನಾಟಿ ಮಾಡಲು ಡಿನೋಟಿಫಿಕೇಶನ್ ಮಾಡಿಕೊಟ್ಟಿರ್ತಾರೆ ಅಂತ ಆ ರೈತರುಗಳ ಹತ್ರ ಮತ್ತು ತಾಲೂಕು ದಂಡಾಧಿಕಾರಿಗಳ ಸಮ್ಮುಖದಲ್ಲಿ ಮಾತನಾಡಿದ್ರು. ತಾಲೂಕು ದಂಡಾಧಿಕಾರಿಗಳು ಗಗನ ಸಿಂಧು ಅವರು ಮಾತನಾಡಿ, ನಿಮ್ಮ ಹತ್ರ ಅಂದ್ರೆ ಅರಣ್ಯಾಧಿಕಾರಿಗಳ ಹತ್ರ ಏನ್ ದಾಖಲೆಗಳಿವೆ ತೋರಿಸಿ ಅಂತ ಕೇಳಿದಾಗ ಅವರ ಹತ್ರ ಅರಣ್ಯಕ್ಕೆ ಸಂಬಂಧಿಸಿದಂತೆ ಪಹಣಿ, ಮ್ಯೂಟೇಷನ್, ಇ ಸಿ ಸ್ಕೆಚ್ ಏನೂ ಇರೋದಿಲ್ಲ, ಬರೀ ಡಿನೋಟಿಫಿಕೇಶನ್ ಇಟ್ಕೊಂಡು ಇಷ್ಟು ಜಮೀನು ನಮಗೆ ಸೇರಿದ್ದು ಅಂತ ತಾಲೂಕು ದಂಡಾಧಿಕಾರಿಗಳ ಹತ್ರ ಮಾತನಾಡಿದ್ರು. ಈ ದಾಖಲೆಗಳನ್ನು ಬಿಟ್ಟು ಬೇರೆ ದಾಖಲೆಗಳು ಏನಿದೆ ಅಂತ ಕೇಳಿದಾಗ ನಮ್ಮ ಹತ್ರ ಗಿಡಗಳನ್ನು ನಾಟಿರುವಂತಹ ಜಿಪಿ ಫೋಟೋಗಳು, ಗಿಡಗಳನ್ನು ನಾಟಿ ಮಾಡ್ತಿರುವ ದಾಖಲೆಗಳು ಇವೆ ಅಂತ ಹೇಳಿದ್ರು.
ಮೇಯ್ಕೊಳ್ಳಿ, ಫಾರೆಸ್ಟ್ ಅವ್ರು ಬಿಡಲ್ಲ.
ಯಾಕೆ ಕೊಡಬಾರ್ದು ಭೂಮಿನ?
ಸರ್, ಒಂದ್ ನಿಮಿಷ.
ಯಾಕೆ ಕೊಡಬಾರ್ದು?
ಡಿಸಿಷನ್ ತಗೊಳ್ಳಿ,
ಅಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಗೋ ಬ್ಯಾಕ್ ಮೇಡಮ್.
ಇಲ್ಲಿಂದ ಡಿಸಿಷನ್ ತಗೊಳ್ಳಿ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಣ್ಣ, ಫಾರೆಸ್ಟ್ ಅವ್ರು ಬೇಡ ಅಣ್ಣ, ಅದನ್ನು ಗೋಮಾಳ ಜಾಗ ಹಸುಗಳು ಮೇಯ್ಕೊಳ್ಳಿ ಬಿಡಿ, ಫಾರೆಸ್ಟ್ ಅವ್ರು ಬಿಡೋದು ಬೇಡ.
ಈಗ ನಿಮ್ದು ಪ್ಲಾಂಟೇಶನ್ದು ಲ್ಯಾಟಿ ಒಂದ್ ನಿಮಿಷ, ಒಂದ್ ನಿಮಿಷ.
ಮೇಡಮ್, ಇವಾಗ ನೋಡಿ, ಲ್ಯಾಟ್ ಪ್ಲಾಂಟೇಶನ್ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಕೊಡ್ತೀವಿ.
ಈಗ ಪ್ಲಾಂಟೇಶನ್ಸ್ದು, ಅಲ್ಲ, ಒಂದ್ ನಿಮಿಷ, ನನ್ ಮಾತು ಕೇಳಿ. ಅಲ್ಲಲ್ಲ, ಪ್ಲಾಂಟೇಶನ್ಸ್ ಲ್ಯಾಟಿ ಅಲ್ಲಲ್ಲ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ನಾನು ಮಾತಾಡೋದ್ ಕೇಳಿಸ್ಕೊಳ್ಳಿ.
ಬಟ್ ಇದು ಎರಡ್ ಸಾವಿರ ಎರಡ್ ಸಾವಿರದ ಹಾ
ಪ್ಲಾಂಟೇಶನ್ಸ್ದು ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ಸ್ ಕೊಟ್ಟಿದ್ದೀರಲ್ವಾ ನೀವು?
ಹಾ ಕೊಟ್ಟಿದ್ದೀವಿ.
ಆ ಪ್ಲೇ ಪ್ಲಾಂಟೇಶನ್ಸ್ದು ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಪ್ರಕಾರ ಅದು ಎಲ್ಲಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇದ್ ಮಾಡೋಣ.
ಮುಂದೆ ನಡೀರಿ ಮೇಡಮ್, ಇನ್ನೂ ನಡೀರಿ, ಮುಂದೆ ನಡೀರಿ.
ಎಲ್ಲಿದೆ ಪ್ಲಾಂಟ್ ಪ್ಲಾಂಟೇಶನ್ಸ್ ಪ್ರಕಾರ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್?
ಮೇಡಮ್ ಅವರೇ, ಅದರಲ್ಲಿ ನಮ್ಮ ರೈತರು ಇದ್ದಾರೆ ಮೇಡಮ್.
ಮತ್ತೇನಾಗಿದೆ ಅಂದ್ರೆ two thousand two thousand two thousand nineteen ಇಂದ ಟೂ ತೌಸಂಡ್ ನೈನ್ಟೀನ್ ಇಂದ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿರೋ ಕಾಪೀಸ್ ಕೂಡ ಇದೆ ನಮ್ಮ ಹತ್ರ.
ಹೆಂಗ್ ಮೇಡಮ್ ತೋರಿಸ್ತಾರೆ ಅವರು? fifty one fifty ತ್ರೀ ಹಾಕೊಂಡ ಮೇಲೆ ಅರ್ಜಿ
ಅಲ್ಲ, ಅದ್ರದ್ದು ಜಿ ಪಿ ಎಸ್ ಇಮೇಜಸ್ ಇದೆಯಾ?
ನಾವು ಆರ್ ಟಿ ಸಿ ಕೇಳ್ತೀವಿ ಮೇಡಮ್.
ನೈನ್ಟೀನ್ ಇಂದ ಪ್ಲಾಂಟೇಶನ್ ಇಂದ ಇದೆಯಾ ಅದ್ರದ್ದು ಕಾಪೀಸು?
ಆರ್ ಟಿ ಸಿ ಕೊಡಿ ಸರ್. ಮೇಡಮ್ ಅವರೇ, ನಾವು ಆರ್ ಟಿ ಸಿ ಕೇಳ್ತೀವಿ.
ಹಾ.
ಆರ್ ಟಿ ಸಿ ಇದ್ರೆ ಅವ್ರಿಗೆ ಹಕ್ಕು. ಆರ್ ಟಿ ಸಿನೇ ಇಲ್ಲ ಅಂದ್ರೆ ಹೆಂಗೆ ಹೆಂಗ್ ಮೇಡಮ್ ಆಗುತ್ತೆ ಸರ್ವೆ?
ಇಲ್ದಿದ್ರೆ ಹೆಂಗ್ ಮಾಡಕ್ಕಾಗುತ್ತೆ ಮೇಡಮ್? ತಾವೇ ಹೇಳಿ ಇವಾಗ. ಇವಾಗ ನೀವು ಎಲ್ರಿಗೂ ಒಂದ್ ದಣಿ, ತಾಲೂಕ್ ದಣಿ ನೀವು.
ಸ್ಕೆಚ್ ಇಲ್ಲ, ಆರ್ ಟಿ ಸಿ ಇಲ್ಲ, ಮುಟೇಷನ್ ಇಲ್ಲ, ಆ, ಮತ್ತೆ ಇ ಸಿ ಇಲ್ಲ, ಯಾವುದೇ ಇಲ್ಲ ಅಂದ್ರೆ ಹೆಂಗ ಹೆಂಗ್ ಅರ್ಥ ಮಾಡ್ತೀರಾ?
ಇವಾಗ ನಾವು ರೈತರು, ಅವ್ರ ಅಫಿಷಿಯಲ್. ಇವಾಗ ರೈತರು ಉಳಿಸಿ, ರೈತರು ಉಳಿಸ್ಬೇಕು ತಾವು.
ನಾನ್ ಯಾರ್ ನಾನ್ ಯಾರ್ ಪರ ವಿರೋಧ ಅಂತ ಮಾತಾಡ್.
ಅಲ್ಲ ಮೇಡಮ್, ಅವ್ರಿಗಲ್ಲ, ನೀವು ನಮ್ ರೈತರಿಗೋಸ್ಕರ ಇರೋದು.
ಅಲ್ಲ ಮೇಡಮ್, ತಪ್ಪಾಗುತ್ತೆ.
ನಮ್ ರೈತರು ಉಳಿಸ್ಬೇಕು ನೀವು. ನಮ್ ರೈತರಿಗೋಸ್ಕರ ಮಾತಾಡ್ಬೇಕು.
ಸ್ಕೆಚ್ ತಗೊಂಡ್ ಬರ್ಲಿ, ಮುಟೇಷನ್
ಕಾನೂನು ಅಂದ್ರೆ
ಮಿನಿಸ್ಟರ್ ಏನ್ ಹೇಳ್ತಾರೆ
ಬರ್ಲಿ, ಪಾಣಿ ತಗೊಂಡ್ ಬರ್ಲಿ.
ನಿಮ್ಮನ್ನು ಫೋನಲ್ಲಿ ಮಾತಾಡಿದ್ದಾರೆ, ಇವ್ರನ್ನು ಮಾತನಾಡಿದ್ದಾರೆ.
ನಮ್ ಕಡೆ ಅವ್ರ ಕಡೆ ಬೇಡ, ಕಾನೂನುಬದ್ಧವಾಗಿ ಮಾತಾಡ್ಲಿ.
ಯಾವುದೇ ಕಾರಣಕ್ಕೂ ಆ ಜಮೀನ್ ತಂಟೆಗೆ ಹೋಗ್ಬೇಡಿ ಅಂತೇಳಿ ಸುಧಾಕರ್ ಅವ್ರು ಹೇಳಿದ್ದಾರೆ, ಉಸ್ತುವಾರಿ ಮಿನಿಸ್ಟರ್. ಎರಡನೇದು, ಈಗಾಗಲೇ ಏನು ಅವರು
ಅಲ್ಲಲ್ಲ, ಯಾರ್ದು ಹೆಸರುಗಳು ಮತ್ತೆ ಇದೆಲ್ಲ
ಬೇಡ,
ಬೇಡ, ಅದೇ ಅದೆಲ್ಲ
ಏನು ಬೇಡ.
ಹೆಸರುಗಳು ಬೇಡ, ನಮ್ ನ್ಯಾಯ, ನಮ್ಗೆ
ಬೇಡ, ಅದು
ಎಲ್ಲ ಮಿನಿಸ್ಟರ್
ಅಲ್ಲಲ್ಲ
ನ್ಯಾಯ,
ಹೇಳವ್ರೆ,
ಬಿಟ್ಕೊಡೋಣ,
ಅಲ್ಲಲ್ಲ
ನಮ್ಗೆ ನ್ಯಾಯ.
ಮಿನಿಸ್ಟರ್ ಇಲ್ಲ, ಮಿನಿಸ್ಟರ್ ಹೇಳವ್ರೆ, ಸರ್ಕಾರದವ್ರು ಹೇಳವ್ರೆ, ನಾವ್ಯಾಕೆ ಭಯ ಪಡ್ಬೇಕು?
ಡಾಕ್ಯುಮೆಂಟ್ಸ್ ನೋಡ್ಸಿ ಅಷ್ಟೇ.
ಇವ್ರು ಫೋನ್ ಮಾಡಿ ನಮ್ಮ ಮುಂದೆನೆ ಹೇಳವ್ರೆ, ನೀವು ರೈತರನ್ನ ಸುಮ್ ಸುಮ್ನೆ ಕೇಸ್ ಹಾಕೋದಾಗ್ಲಿ ಅಥವಾ ದಂಗೆ ಎಬ್ಬರ್ಸೋದಾಗ್ಲಿ ಅವ್ರನ್ನ ಖಾಲಿ ಒಕ್ಕಲೆಬ್ಬಿಸೋದಾಗ್ಲಿ ಮಾಡ್ಕೊಡ್ ನೀವು. ಆಗೇನಾದಿದ್ರೆ ಕೋರ್ಟ್ ಇದೆ, ಕೋರ್ಟ್ ಮುಖಾಂತರ ನಾವು ಸರ್ಕಾರ ಫೈಟ್ ಮಾಡ್ತೀವಿ,
ಅಲ್ಲ, ರೈತರದ್ ಏನಾದ್ರು ಮಾಡಿದ್ರೆ ನಾನೇ ಮುಂದೆ ನಿಂತ್ಕೋತೀನಿ,
ಹೌದು ಮೇಡಮ್,
ಮುಂದೆ ನಿಂತ್ಕೋತಾರೆ ಮೇಡಮ್ನವರು.
ಅದ್ರಲ್ಲಿ ಏನು ಅಭ್ಯಂತರ ಇಲ್ಲ.
ಅದು ಬಿಟ್ಟು ನೀವು ಸುಮ್ನೆ
ನಾನೇ ನಿಮ್ ಮುಂದೆ ನಿಂತಿರ್ತೀನಿ.
ಹೌದು ಮೇಡಮ್.
ರೈತರಿಗೆ ಒಬ್ರಿಗೆ ಏನಾದ್ರು ಆದ್ರೆ ನಾನೇ ನಿಮ್ ಮುಂದೆ ನಿಂತಿರ್ತೀನಿ, ಅದ್ರಲ್ಲಂತೂ ಯಾವ್ದು ಸಂದೇಹ ಬೇಡ.
ಈಗ ಹಾ
ಮೇಡಮ್ ಅವ್ರೆ, ಈಗ ಐವತ್ತರವತ್ತು ಜನ ರೈತರು ಈ ಜಮೀನುಗಳಲ್ಲಿ ಇದ್ದಾರೆ, ಎಲ್ಲ ಉಳುಮೆ ಮಾಡ್ತಾ ಇದ್ದಾರೆ. ಇವ್ರು ಬೇಕು ಅಂತ ರಾತ್ರಿ ಹೊತ್ತು ಕಳ್ಸೋದು, ಇನ್ನೊಂದು ಮಾಡೋದು, ಏನೇನೋ ಮಾಡಿದ್ದಾರೆ.
ಮೇಡಮ್, ಅವ್ರು ಕೊಡ್ತಾ ಇರೋ ಟಾರ್ಚರ್ಗಳಿಗೆ ಅವರು ನೇಣು ಹಾಕೋಬೇಕು ಮೇಡಮ್ ಅಂತ ಕೆಲಸ ಕೊಡ್ತಾ ಇದಾರೆ ಇವರು.
ಅಲ್ಲ, ನಾವೆಲ್ಲ ಆಫೀಸ್ಗೆ ಹೋಗಿ ಒಂದ್ಸಲ ರಿಕ್ವೆಸ್ಟ್ ಮಾಡಿ ಕೇಳಿದೀವಿ, ಸರ್ ದಯವಿಟ್ಟು ನೋಡಿ ಇವೆಲ್ಲ ಮಾಡಬೇಡಿ, ಇವೆಲ್ಲ ನೋಡಿ ಏನು ದಾಖಲೆ ಇದೆ ಕೊಡಿ ಅಂತ.
ಸರ್, ಇವ್ರು ಮಾಡಿರೋ ಫಾರೆಸ್ಟ್ನಲ್ಲಿ
ನಿಮಗಿರಂತ ಮೂಲ
ಇವರೇ ದಾಖಲೆ ಕೊಡಿ.
ದಾಖಲಾಗಿದೆ ಎಷ್ಟು ವರ್ಷ ಆಗಿದೆ ನೋಡಿ, ಇಲ್ಲಿ
ಜಮೀನಿದೆ, ಆ ಜಮೀನಲ್ಲಿ ಹಿಡೀರಿ ನೀವು. ಅದನ್ನೇ ಬಿಟ್ಟು ಬಂದಿದ್ದೀರಿ ಈಗ ತಲಕಾಲ್ ಬೆಟ್ಟ
ನಾ ನಿಮ್ಗೆ ಸ್ಕೆಚ್
ದಾಖಲಾಗಿದೆ, ನಮ್ಗೆ
ಕಡೆ ಎಲ್ಲ ಬಿಟ್ಟು ಬಂದಿದ್ದೀರಿ,
ಇಲ್ಲ, ಪಾಣಿ ಇಲ್ಲ, ಮುಟೇಶನ್
ಮಂಜೂರಾಗಿದೆ ಇಲ್ಲಿ.
ಈಗ ಇದನ್ನ ಬಂದು ಹಿಡ್ಕೊಂಡ್ ಬಿಟ್ಟಿದ್ದೀರಿ
ಇಲ್ಲ, ಅದು ಹೆಂಗೆ
ಇವ್ರು
ನೀವು.
ಮೇಡಮ್ ನೀವು ಸರ್ವೆ ಮಾಡ್ತೀರಾ?
ಇವ್ರು ಮಾಡ್ತಾ ಇರೋ ಕೆಲಸ
ಇಲ್ಲ ಮೇಡಮ್, ದಾಖಲೆ ನೋಡಿ ಮೇಡಮ್, ಅದು
ಯಾವ ಎದ್ರ ಮೇಲೆ ಮಾಡ್ತೀರಾ ಮೇಡಮ್ ನೀವು?
ಯಾವ್ದಪ್ಪ ಇದು?
ಮೇಡಮ್, ನೀ
ಫಾರೆಸ್ಟ್ ಅವರು ಇದು ಮಾಡಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ದಾಖಲೆಗಳು ಎಷ್ಟೆಷ್ಟು ಇದಾಗಿದೆ ಅಂತ.
ದಾಖಲೆ ಎಲ್ಲ ಆಗಿದಾವೆ ನೋಡಿ ಮೇಡಮ್, ಮೂವತ್ತು ವರ್ಷ ಆಗಿದೆ.
ತಲಕಾಲ್ ಬೆಟ್ಟ ಹತ್ರ ಹದಿಮೂರು ಹಳ್ಳಿದು ಇವ್ರದ್ದು ಪೂರಾ ಒರಿಜಿನಲ್ ಜಮೀನು ಬಿಟ್ಬಿಟ್ರು. ಇವಾಗ ಇದು ಕರೆಕ್ಟಾಗಿ ರೈತರದ್ದು ಇದು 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 ಹಕ್ಕು ಬಂದು ನಮ್ಮ ತಹಶೀಲ್ದಾರ್ ಮೇಡಮ್ ಬರ್ಬೇಕಾಗಿರೋ ಜಮೀನು ಇದು, ಸಾಗುವಳಿ ಭೂಮಿ. ಇದ್ರಕ್ಕೆ ಬಂದ್ಬಿಟ್ಟು ಇವರು ನಾವು ಗಿಡ ಹಾಕೊಂತೀವಿ ಅಂತಂದ್ರೆ ಯಾರು ಒಪ್ತಾರೆ ರೈತರು?
ಗೋಮಾಲ ಜಮೀನು ಸರ್ಕಾರದ್ದು, ಅದು ತಹಸೀಲ್ದಾರ್ ಡಿ ಸಿ ಅವ್ರ ಹ್ಯಾಂಡ್ ಅವರು.
ಮೇಡಮ್, ಸ್ವಾಮಿ ಸರ್ ಇದ್ರಲ್ಲ, ಬಂದಿದ್ರು ಅವಾಗ ಸ್ಪಾಟ್ ಬಂದು ಸ್ಪಾಟ್ ನೋಡಿ ಹೇಳಿದ್ದಾರೆ.
ನಾವು ಫಿಫ್ಟಿ ತ್ರೀ ಫಿಫ್ಟಿ ಒನ್ ಅರ್ಜಿ ಹಾಕೊಂಡಿದ್ದಾರೆ ರೈತರು.
ಅವ್ರು ಹೇಳಿದ್ರು ಲೆಕ್ಕ, ಅವ್ರು ಇರೋವರೆಗೂ ಏನು ಮಾಡಿಲ್ಲ, ಮತ್ತೆ ಸ್ಟಾರ್ಟ್ ಮಾಡೋರು.
ಆದರೆ ಕರ್ನಾಟಕ ರಾಜ್ಯ ರೈತ ಸಂಘದ ಪುಟ್ಟಣ್ಣಯ್ಯ ಬಣದ ರಾಜ್ಯ ವಿಭಾಗಿ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಟಿ ಕೆ ಅರುಣ್ ಕುಮಾರ್ ಅವರು, ಜಿಲ್ಲಾ ಕಾರ್ಯದರ್ಶಿ ಮಾರುತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಮಾಂಜನಪ್ಪ, ಜಿಲ್ಲಾ ಉಪಾಧ್ಯಕ್ಷರು ರಮೇಶ್ ಬಾಬು, ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಚಾಲಕರು ರೆಡ್ಡಪ್ಪ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಈಶ್ವರ ರೆಡ್ಡಿ, ಜಿಲ್ಲಾ ಸಂಚಾಲಕರು ಗೆದ್ದಪ್ಪಯ್ಯ, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು ಪ್ರಕಾಶ್, ಚಿಕ್ಕಬಳ್ಳಾಪುರ ತಾಲೂಕು ಅಧ್ಯಕ್ಷರು ಯಾರಪ್ಪ ಇವರೆಲ್ಲರೂ ಸೇರಿ ನಕ್ಕಲಹಳ್ಳಿ ಗ್ರಾಮಸ್ಥರ ಪರವಾಗಿ ಅರಣ್ಯಾಧಿಕಾರಿಗಳ ಹತ್ರ ಮಾತನಾಡಿ, ಅರಣ್ಯ ಅಧಿಕಾರಿಗಳೇ ಡಿನೋಟಿಫಿಕೇಶನ್ ಬಿಟ್ಟು ಜಿಪಿ ಫೋಟೋಗಳನ್ನು ಬಿಟ್ಟು ನಿಮ್ಮ ಹತ್ರ ಯಾವುದೇ ಕಾನೂನಿನ ರೀತಿಯಲ್ಲಿ ಪಹಣಿ ಆಗಲಿ, ಸ್ಕೆಚ್ ಆಗಲಿ, ಮ್ಯೂಟೇಷನ್ ಆಗಲಿ, ಬೇರೆ ಏನಾದರೂ ದಾಖಲೆಗಳಿದ್ರೆ ತೋರಿಸಿ, ನೀವು ಹೋಗಿ ಸರ್ವೆ ಮಾಡ್ಕೊಳ್ಳಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ ರೈತರುಗಳು ಉಳುಮೆ ಮಾಡ್ತಿರುವ ಜಮೀನಿನ ಒಳಗಡೆ ನೀವೆಲ್ಲರೂ ಹೋಗಿ ಸರ್ವೆ ಮಾಡಲು ಮುಂದಾದರೆ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಅಂತ ರೈತರ ಸಂಘಟನೆಗಳು ನಕ್ಕಲಹಳ್ಳಿ ಗ್ರಾಮಸ್ಥರ ಪರವಾಗಿ ನಿಂತರು. ರೈತರುಗಳು ಆಕ್ರೋಶದಿಂದ ನಮ್ಮ ಪ್ರಾಣವನ್ನು ಬಿಡ್ತೇವೆ, ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನು ನಾವು ಬಿಡೋದಿಲ್ಲ, ನಮ್ಮ ರಕ್ತ ಸುರಿದ್ರೂ ಸರಿ, ನಮ್ಮ ಪ್ರಾಣ ಹೋದ್ರೂ ಸರಿ, ನಮ್ಮ ಜಾಗ ನಮ್ಮ ಜಮೀನು ನಾವು ಬಿಡೋದಿಲ್ಲ. ಈ ಜಮೀನಿಂದಲೇ ಇಷ್ಟು ವರ್ಷಗಳಿಂದ ನಮ್ಮ ಜೀವನ, ಈ ಜಮೀನಿಲ್ಲ ಅಂದರೆ ನಮ್ಮ ಜೀವನ ಇಲ್ಲ. ಈ ಜಮೀನು ಕೆಲವು ರಾಜಕೀಯ ನಾಯಕರ, ಕೆಲವು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರ ಬಲಾಢ್ಯ ವ್ಯಕ್ತಿಗಳ ಮಾತುಗಳನ್ನು ಕೇಳಿ ಯಾರೇ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸರ್ವೆ ಮಾಡೋದಾಗ್ಲಿ, ನಮ್ಮ ಜಮೀನುಗಳನ್ನು ಆಕ್ರಮಿಸಿಕೊಳ್ಳೋದಾಗ್ಲಿ ಮಾಡಿದ್ರೆ ನಾವಿಲ್ಲೇ ಸಾಯ್ತೇವೆ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಎಷ್ಟು ವರ್ಷಗಳಿಂದ ನಮ್ಗೆ ಯಾರೂ ತೊಂದರೆ ಮಾಡಿಲ್ಲ, ಆದರೆ ನಮಗೆ ತೊಂದರೆ ಮಾಡುವವರು ಶಿಡ್ಲಘಟ್ಟ ವಲಯ ಅರಣ್ಯಾಧಿಕಾರಿಗಳಾದ ಪೂರ್ಣಿಮಾ ರಾಣಿ ಮತ್ತು ರಾಜೀವ್ ಗವಾಲ್ ಅಂತ ರೈತರುಗಳು ಆಕ್ರೋಶ ವ್ಯಕ್ತಪಡಿಸಿದ್ರು.